ನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಯಾವ ಕವಿಯೂ ಬರೆಯಲಾರ ಒಲವಿನಿಂದ ಕಣ್ಣು.
Welcome back to Gadget World Kannada. ಇವತ್ತು ನನ್ನ ಹತ್ರ ಮತ್ತೊಂದು Party speaker ಇರುವಂಥದ್ದು, ಹರ್ಫೋನಿಕ್ಸ್ ಬ್ರ್ಯಾಂಡ್ನ H X five one two ಅನ್ನೋ ಒಂದು ಮಾಡೆಲ್ಸ್ ಇವತ್ತು ನನ್ನ ಹತ್ರ ಇರುವಂಥದ್ದು. ಈ ಒಂದು ಸ್ಪೀಕರಲ್ಲಿ ನೀವು ಹಾಡು ಹಾಡ್ಬೋದು ಮತ್ತು ನೀವು ಹಾಡನ್ನ ಕೇಳ್ಬೋದು. ಅಷ್ಟೇ ಅಲ್ಲ, ಕರೆಂಟ್ ಹೋದ್ರೂ ಕೂಡ ನಿಮಗೆ ಎರಡರಿಂದ ಮೂರು ಗಂಟೆಗಳಷ್ಟು ಬ್ಯಾಕಪ್ ಬರುವಂಥ ಒಂದು ಇನ್ಬಿಲ್ಟ್ ಬ್ಯಾಟ್ರಿ ಇರುವಂಥ ಪ್ರೊಫೆಷನಲ್ ಪೋರ್ಟೇಬಲ್ ಸ್ಪೀಕರ್ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂಥ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬಾಕ್ಸ್ನ ಓಪನ್ ಮಾಡ್ತಿದ್ದಂಗೆ ಸ್ಪೀಕರ್ನ ಆಕ್ಸೆಸರೀಸ್ ಬಗ್ಗೆ ಮಾತಾಡೋದಾದ್ರೆ, ಮೊದಲಿಗೆ ಇದರಲ್ಲಿ ಎರಡೆರಡು ಮೈಕ್ ಕೊಟ್ಟಿರುವಂಥದ್ದು. ಎರಡು ಕೂಡ ನಿಮಗೆ ಕಾರ್ಡ್ಲೆಸ್ ಮೈಕು, ಅಷ್ಟೇ ಅಲ್ಲ ನಿಮಗೆ ಬಿಲ್ಡ್ ಕ್ವಾಲಿಟಿಯಲ್ಲಿ ಸಖತ್ತಾಗಿರುವಂಥ ಮೈಕ್ ಅಂತ ಹೇಳ್ಬೋದು. ಸೊ ಯಾವುದೇ ಥರ ವೈರಿಂಗ್ ಕನೆಕ್ಷನ್ ಇಲ್ಲದೆ ನೀವು wireless ಮುಖಾಂತರ ಆಡ್ಬೋದು, ಅಂದರೆ ಎರಡು ಕಾರ್ಡ್ಲೆಸ್ ಮೈಕ್ ಕೂಡ ಇರುವಂಥದ್ದು. ಸೊ ಹಾಗೆ ಈ ಒಂದು ಸ್ಪೀಕರ್ನ ಚಾರ್ಜ್ ಮಾಡೋಕೆ ನಿಮಗೆ ಒಂದು ಅಡಾಪ್ಟರ್ ಸಹ ನೀಡಿರುವಂಥದ್ದು, ಅದು ಕೂಡ ಒಂದು ಒಳ್ಳೆ ಕ್ವಾಲಿಟಿಯ ಅಡಾಪ್ಟರ್ನ ಇದರಲ್ಲಿ ನೀಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಅದು ಬಿಟ್ಟರೆ ಈ ಸ್ಪೀಕರ್ನ ಕಂಪ್ಲೀಟ್ ಕಂಟ್ರೋಲ್ ಮಾಡೋಕ್ಕೆ ಒಂದು ರಿಮೋಟ್ಸ್ ಕೂಡ ಇದೆ ಇದರಲ್ಲಿ, ಅಂದರೆ ಕಂಪ್ಲೀಟ್ ಆಗಿ ನೀವು ಇದರಿಂದ ಕಂಟ್ರೋಲ್ ಕೂಡ ಮಾಡ್ಬೋದು. ಅದು ಬಿಟ್ಟರೆ ಒಂದು ಯೂಸರ್ ಮ್ಯಾನುವಲ್ ಕೂಡ ಇದೆ, ಅಂದ್ರೆ ಈ ಒಂದು ಸ್ಪೀಕರ್ನ ಕಂಪ್ಲೀಟ್ ಮಾಹಿತಿನ ಈ ಒಂದು ಯೂಸರ್ ಮ್ಯಾನುವಲ್ ನೋಡಿ ಕೂಡ ನೀವು ಇದನ್ನ ಸೆಟ್ಟಿಂಗ್ಗಳನ್ನು ಕೂಡ ಮಾಡ್ಕೋಬಹುದು. ಮೈನ್ Party speaker ನಿಮಗೆ ಈ ರೀತಿಯಾಗಿ ಕಾಣಿಸುವಂತದ್ದು. ಸೊ ಲುಕ್, ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿಯಲ್ಲಿ ಒನ್ ಆಫ್ the best ಕ್ವಾಲಿಟಿಯ ಪ್ರಾಡಕ್ಟ್ ಅಂತ ಹೇಳ್ಬೋದು. ಸೊ ಲುಕ್ ಮಾತ್ರ ಅಮೇಸಿಂಗ್ ಆಗಿರುವಂಥದ್ದು, ಯಾಕಂದ್ರೆ ಕಂಪ್ಲೀಟ್ ಆಗಿ ಇದ್ರಲ್ಲಿ ನಿಮಗೆ ಆರ್ ಜಿ ಬಿ ಲೈಟ್ಸ್ ನ ಪ್ರೊವೈಡ್ ಮಾಡಿದ್ದಾರೆ. ನೋಡೋಕೆ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುವಂಥದ್ದು. ಇನ್ನು ಇದು ಕಂಪ್ಲೀಟ್ ನಿಮಗೆ ಬ್ಲಾಕ್ ಕಲರ್ ಶೇಪು ಮತ್ತೆ ನಿಮಗೆ ಎ ಬಿ ಎಸ್ ಅಂದ್ರೆ ಒಂದು strongest A B S plastic build ಇಂದ ರೆಡಿ ಆಗಿರುವಂಥದ್ದು. ಸೊ ಹಾಗೆ ಕೆಲವೊಂದಷ್ಟು ಫೀಚರ್ಸ್ ಸಹ ಇರುವಂಥದ್ದು. ಸೊ ಗಮನಿಸಬಹುದು, ಮೊದಲಿಗೆ ಬಿಲ್ಡ್ ಕ್ವಾಲಿಟಿಯ ವಿಷಯಕ್ಕೆ ಬಂದ್ರೆ one of the best quality ಅಂತ ಹೇಳ್ಬೋದು. ಹಾಗೆ ಇನ್ನು ಇದನ್ನ ಸ್ಪೀಕರ್ನ ವಿಷಯಕ್ಕೆ ಬರೋದಾದ್ರೆ ಕಂಪ್ಲೀಟ್ಲಿ ಇದರಲ್ಲಿ ನಿಮಗೆ ಹನ್ನೆರಡು ಇಂಚಸ್ನ ಒಂದು ಸ್ಪೀಕರ್ ಸಹ ಹಾಕಿರುವಂಥದ್ದು. ಹಾಗೆ ಮಧ್ಯದಲ್ಲಿ ಹರ್ಫೋನಿಕ್ಸ್ ಬ್ರ್ಯಾಂಡ್ನ ಲೋಗೋ ಕೂಡ ಇರುವಂಥದ್ದು. ಸೊ ಹಾಗೆ ಈ ಕಂಪ್ಲೀಟ್ಲಿ ನಿಮಗೆ ಮೆಟಲ್ ಜಾಲಿನ ಇವರು ಪ್ರೊವೈಡ್ ಮಾಡಿದ್ದಾರೆ. ನೋಡೋಕೆ ಮಾತ್ರ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುವಂಥದ್ದು. ಒಂದು ಸ್ಪೀಕರ್ ಅಲ್ಲಿ ನಿಮಗೆ ಎಂಬತ್ತು ವ್ಯಾಟ್ನ ಒಂದು ಔಟ್ಪುಟ್ ಹೊಂದಿರುವಂತಹ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅಂದ್ರೆ ನೀವು ಆರಾಮವಾಗಿ ಒಂದು ಐವತ್ತು ಅರವತ್ತು ಜನ, ಅಂದ್ರೆ ಒಂದು ಸಣ್ಣ ಪುಟ್ಟ ಒಂದು ಚಿಕ್ಕ ಹಾಲಲ್ಲೂ ಕೂಡ ಈ ಒಂದು ಸ್ಪೀಕರ್ ನೀವು ಆರಾಮಾಗಿ ಯೂಸ್ ಕೂಡ ಮಾಡ್ಬೋದು. ಅಂದ್ರೆ ಸಣ್ಣ ಪುಟ್ಟ ಪ್ರೋಗ್ರಾಮ್ಸ್ಗಳನ್ನು ಕೂಡ ಮಾಡ್ಬೋದು. ಹಾಗೆ ನೀವೇನಾದ್ರೂ ಮನೆಯಲ್ಲಿ ಸಿಂಗಿಂಗ್ ಏನಾದ್ರು ಕಲಿತಿದ್ದೀನಿ ಅಂದ್ರೆ ಒಂಥರ ಸಖತ್ತಾಗಿರುವಂತಹ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಕ್ವಾಲಿಟಿ ಆಗಿರುವಂತಹ ಎರಡು ಮೈಕ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಆಮೇಲೆ ಮಾತಾಡ್ತೀನಿ. ಮೊದಲಿಗೆ ಒಂದು ಸ್ಪೀಕರ್ನ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಇಲ್ಲಿ ಗಮನಿಸಬಹುದು, ತುಂಬಾನೇ ಫೀಚರ್ಸ್ ಇರುವಂತದ್ದು. ಮೊದಲಿಗೆ ಈ ಒಂದು ಸ್ಪೀಕರ್ ನಿಮಗೆ ಒಂದು ಎಲ್ ಇ ಡಿ ಡಿಸ್ಪ್ಲೇನ ಕೊಟ್ಟಿರುವಂತದ್ದು. ಅಂದ್ರೆ ನೀವು ಯಾವ ಒಂದು ಆಪ್ಷನ್ ಅಲ್ಲಿ ಇದ್ದೀರಾ ಈ ಒಂದು ಡಿಸ್ಪ್ಲೇ ಮೂಲಕ ನೀವು ತಿಳ್ಕೊಳ್ಬಹುದು. ಫಾರ್ ಎಕ್ಸಾಂಪಲ್ ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಇದೆ, ಮತ್ತೆ ಎಫ್ ಎಂ ಆಪ್ಷನ್ ಇದೆ, ಮತ್ತೆ ಆಕ್ಸ್ ಆಪ್ಷನ್ ಇದೆ. ಸೊ ನೀವು ಯಾವ ಆಪ್ಷನ್ ಅಲ್ಲಿ ಇದ್ದೀರಾ ಅಂತ ಈ ಡಿಸ್ಪ್ಲೇ ಮೂಲಕ ನೀವು ತಿಳ್ಕೊಳ್ಬಹುದು. ಮೊದಲಿಗೆ ಇದೊಂದು ಬ್ಲೂಟೂತ್ ಮೋಡ್ ಅಲ್ಲಿ ಇರುವಂತದ್ದು, ಅಂದ್ರೆ ಬ್ಲೂಟೂತ್ ಆಪ್ಷನ್ ಇರುವಂತದ್ದು. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಕಂಪ್ಲೀಟ್ಲಿ ನಿಮಗೆ ಡೆಡಿಕೇಟೆಡ್ ಬಟನ್ ಸಹ ಇರುವಂತದ್ದು. ಮೊದಲಿಗೆ ಮೂಡ್ ಅನ್ನೋ ಒಂದು ಡೆಡಿಕೇಟೆಡ್ ಬಟನ್ ಮೇಲೆ ಪ್ರೆಸ್ ಮಾಡಿದ್ರೆ ನೀವು ಇಲ್ಲಿ ಗಮನಿಸಬಹುದು, ಇದು ನಿಮಗೆ ಎಫ್ ಎಂ ಮೂಡ್ಗೆ ಹೋಗುತ್ತೆ.
ಸೊ ಹಾಗೆ ಈ ಒಂದು ಬಟನ್ ಇನ್ನೊಂದ್ಸಲ ಪ್ರೆಸ್ ಮಾಡಿದ್ರೆ ನಿಮಗೆ ಆಕ್ಸ್ ಮೋಡ್ಗೆ ಹೋಗುತ್ತೆ, ಮತ್ತೆ ಇದನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ಮತ್ತೆ bluetooth ಮೋಡ್ಗೆ ಕೂಡ ಹೋಗುವಂಥದ್ದು. ಹಾಗೆ ಇನ್ನು ಇಲ್ಲಿ ನಿಮಗೆ ಮಧ್ಯದಲ್ಲಿ ಒಂದು ದೊಡ್ಡದಾಗಿರುವಂಥ ಒಂದು ಬಟನ್ ಅಂದ್ರೆ ಸ್ಕ್ರೋಲಿಂಗ್ ಬಟನ್ ಸಹ ನೀಡಿದ್ದಾರೆ. ಇದೊಂದು ವ್ಯಾಲ್ಯೂಮ್ ಇನ್ಕ್ರೀಸ್ ಮತ್ತೆ ಲೋ ಮಾಡ್ಕೊಳ್ಳೋಕೆ ಒಂದು ಬಟನ್ ಸಹ ನೀಡಿರುವಂಥದ್ದು. ಈ ಗಮನಿಸಬಹುದು, ಈ ಬಟನ್ ಮಧ್ಯದಲ್ಲಿ ನೀವು ಬ್ಲೂ ಕಲರ್ನ ಒಂದು ಇಂಡಿಕೇಟರ್ ಸಹ ಅಂದ್ರೆ ಆರ್ ಜಿ ಬಿ ಲೈಟ್ ಕೂಡ ಕೊಟ್ಟಿರುವಂಥದ್ದು. ನೋಡೋಕೆ ಒಂಥರ ಕ್ರೇಜಿ ಲುಕ್ ಅಲ್ಲಿ ಕಾಣಿಸುವಂಥದ್ದು. ಇನ್ನು ನಿಮಗೆ ಇಲ್ಲಿ ಗಮನಿಸಬಹುದು, ಮೈಕ್ನ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಕೆ ಕೆಲವೊಂದಷ್ಟು ಬಟನ್ ಸಹ ನೀಡಿರುವಂಥದ್ದು. ಹಾಗೆ ನಿಮಗೆ ರೆಕಾರ್ಡಿಂಗ್ ಪ್ಲೇ ಬ್ಯಾಕ್ ಅಂತಂದ್ರೆ ಇಲ್ಲಿ ನೀವು ರೆಕಾರ್ಡ್ ನೀವು ಹಾಡಿರುವಂಥ ಸಾಂಗ್ನ ರೆಕಾರ್ಡ್ ಕೂಡ ಮಾಡ್ಕೊಳ್ಬೋದು. ಹಾಗೆ ನೀವು ಎಲ್ ಇ ಡಿನ ಕೂಡ ಚೇಂಜ್ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಈ ಒಂದು ಎಲ್ ಇ ಡಿನ ನೀವು ಚೇಂಜ್ ಕೂಡ ಮಾಡ್ಕೋಬಹುದು. ಒಂದು ನಾಲ್ಕೈದು ಮೂಡಲ್ಲಿ ಸೇರಿದ್ರೆ ನಾಲ್ಕೈದು ಆಪ್ಷನ್ ಅಲ್ಲಿ ಕೂಡ ನೀವು ಇಟ್ಕೋಬಹುದು. For example L E D button ನಾನು ಮತ್ತೆ ಪ್ರೆಸ್ ಮಾಡಿದ್ರೆ ನಿಮಗೆ ಚೇಂಜ್ ಚೇಂಜ್ ಆಗುವಂಥದ್ದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಸೊ ನೋಡ್ಬೋದು, ನಿಮಗೆ ಯಾವ್ದು ಇಷ್ಟ ಆಗುತ್ತೆ ಆ ಒಂದು ಆರ್ ಜಿ ಬಿ ಲೈಟ್ನ ಕೂಡ ನೀವು ಇಲ್ಲಿ ಸೆಟ್ ಕೂಡ ಮಾಡ್ಕೋಬಹುದು. ಇನ್ನು ಇದನ್ನ ಟಿ ಡಬ್ಲ್ಯೂ ಎಸ್ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಅಂದ್ರೆ ನೀವು ಇದೇ ತರದ ಇನ್ನೊಂದು ಸ್ಪೀಕರ್ ತಗೊಂಡು ಒಟ್ಟಿಗೆ ನೀವು ಕನೆಕ್ಟ್ ಮಾಡ್ಕೊಂಡು ಕೂಡ ಜೋರಾದ ಒಂದು ಅಂದ್ರೆ ಜಾಸ್ತಿ ಸೌಂಡ್ ಏನಾದ್ರು ಬೇಕು ಅಂತಂದ್ರೆ ಇನ್ನೊಂದು ಸ್ಪೀಕರ್ಗೂ ಕೂಡ ನೀವು ಟಿ ಡಬ್ಲ್ಯೂ ಎಸ್ ಕನೆಕ್ಟ್ ಇಂದನೂ ಕೂಡ ಇದನ್ನ ಕನೆಕ್ಟ್ ಕೂಡ ಮಾಡ್ಕೊಳ್ಬಹುದು. ಇನ್ನು ಇಲ್ಲಿ ಗಮನಿಸ್ತಾ ಇದ್ರೆ ನೀವು ಇದರಲ್ಲಿ ಟಿ ಎಫ್ ಕಾರ್ಡ್ ಅಂದ್ರೆ ನೀವು ಒಂದು ಎಸ್ ಡಿ ಕಾರ್ಡ್ ಕೂಡ ಹಾಕುವಂತ ಆಪ್ಷನ್ಸ್ ಕೂಡ ಇದೆ. ಸೊ ಎಸ್ ಡಿ ಕಾರ್ಡ್ ಹಾಕೊಂಡು ಕೂಡ ನೀವು ಇದರಲ್ಲಿ ಸಾಂಗ್ನ ಪ್ಲೇ ಮಾಡ್ಬೋದು. ಇದು ಒಳ್ಳೆ ವಿಷಯ, ಯಾಕಂದ್ರೆ ಬೇರೆ ಒಂದು ಸ್ಪೀಕರಲ್ಲಿ ನಿಮಗೆ ಕಾರ್ಡ್ ರೀಡರ್ ಆಗಿರಲಿ, ಪೆನ್ ಡ್ರೈವ್ ಬೇಕಾಗುತ್ತೆ. ಬಟ್ ಈ ಒಂದು ಸ್ಪೀಕರಲ್ಲಿ ನಿಮಗೆ ಜಸ್ಟ್ ಎಸ್ ಡಿ ಕಾರ್ಡ್ ಹಾಕೊಂಡ್ರು ಕೂಡ ಪ್ಲೇ ಆಗುತ್ತೆ. ಇನ್ನು ನಿಮಗೆ ಯು ಎಸ್ ಬಿ ಆಪ್ಷನ್ ಕೂಡ ಇದೆ, ಆಕ್ಸ್ ಆಪ್ಷನ್ ಕೂಡ ಇದೆ. ಇನ್ನು ನಿಮಗೆ ಟ್ರಬಲ್ ಆಗಿರಲಿ, ಬೇಸ್ ಆಗಿರಲಿ, ಎಕೋ ಮೂಡ್ಸ್ ಆಗಿರಲಿ, ಮೈಕ್ನ ವ್ಯಾಲ್ಯೂಮ್ ಮತ್ತೆ ಲೋ ಆಗಿರಲಿ, ಮತ್ತೆ ಮೈಕಿಗೆ ನೀವು ಎಕೋ ಬೇಕಂದ್ರೆ ಜಾಸ್ತಿ ಎಕೋ ಕೂಡ ಮಾಡ್ಕೋಬಹುದು, ಕಡಿಮೆ ಬೇಕಂದ್ರೆ ಕಡಿಮೆ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಈ ಒಂದು ಸ್ಪೀಕರ್ನ ಚಾರ್ಜ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಡಿ ಸಿ ನೈನ್ ವೋಲ್ಟೇಜ್ನ ಒಂದು ಪೋರ್ಟ್ಸ್ ಕೂಡ ಇರುವಂಥದ್ದು. ಹಾಗೆ ನೀವು ಎಕ್ಸ್ಟ್ರಾ ಏನಾದರೂ ಒಂದು ವೈರ್ನ ಮೈಕ್ ಹಾಕೊಳ್ತೀನಿ ಅಂದ್ರೆ ಅದಕ್ಕೂ ಕೂಡ ಒಂದು ಪೋರ್ಟ್ಸ್ ಇದೆ. ಇನ್ನು ನಿಮಗೆ ಆನ್ ಅಂಡ್ ಅಪ್ ಬಟನ್ ಸಹ ಇದರಲ್ಲಿ ನೀಡಿರುವಂಥದ್ದು. ಏನು ಅಡ್ವಾಂಟೇಜ್ ಆಪ್ಷನ್ ಏನಪ್ಪಾ ಅಂದ್ರೆ ಈ ಒಂದು ಆರ್ ಜಿ ಬಿ ಲೈಟ್ನ ನೀವು ಕಂಪ್ಲೀಟ್ ಆಗಿ ಆಫ್ ಕೂಡ ಮಾಡ್ಬೋದು. ಯಾಕಂದ್ರೆ ಇದರಲ್ಲಿ ನಿಮಗೆ ಎರಡರಿಂದ ಮೂರು ಗಂಟೆಗಳ ಕಾಲ ನಿಮಗೆ ಬ್ಯಾಕಪ್ ಬರುತ್ತೆ. ಬಟ್ ಅದೇನಾದ್ರು ಸ್ವಲ್ಪ ಜಾಸ್ತಿ ಬೇಕು ಅಂತಂದ್ರೆ ಈ ಒಂದು ಆರ್ ಜಿ ಬಿ ಲೈಟ್ನ ನೀವು ಕಂಪ್ಲೀಟ್ ಆಗಿ ಕೂಡ ನೀವು ಆಫ್ ಕೂಡ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ನೋಡ್ಬೋದು, ಎಲ್ ಇ ಡಿ ಅನ್ನೋ ಒಂದು ಬಟನ್ನ ನೀವು ಕಂಪ್ಲೀಟ್ ಆಗಿ ಇದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನಿಮಗೆ ಕಂಪ್ಲೀಟ್ ಆಗಿ ಎಲ್ ಇ ಡಿ ಲೈಫ್ ಲೈ ಅಂದ್ರೆ ಲೈಟ್ ಆಫ್ ಆಗುತ್ತೆ. ಇದರಿಂದ ನಿಮಗೆ ಬ್ಯಾಕಪ್ ಅನ್ನೋದು ಒಂದು ಅರ್ಧ ಗಂಟೆ ಒನ್ ಅವರ್ ಇನ್ನೂ ಜಾಸ್ತಿ ಕೂಡ ಬರುತ್ತೆ. ಇಲ್ಲ ನಿಮಗೆ ಲೈಟ್ ಬೇಕು ಅಂದ್ರೆ ಲೈಟ್ ಕೂಡ ನಿಮಗೆ ಇದನ್ನ ಆನ್ ಮಾಡ್ಕೋಬಹುದು, ಬೇಡ ಅಂದ್ರೆ ನೀವು ಆಫ್ ಕೂಡ ಮಾಡ್ಕೋಬಹುದು. ಒಂಥರ ಆಪ್ಷನಲ್ ಆಗಿರುವಂತ ಒಂದು ಆಪ್ಷನ್ ಅಂತ ಹೇಳ್ಬೋದು. ನನಗಂತೂ ಈ ಒಂದು ಆಪ್ಷನ್ ತುಂಬಾನೇ ಕೆಲವೊಬ್ಬರಿಗೆ ಯೂಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಒಂದು ಸ್ಪೀಕರ್ ನಿಮಗೆ bluetooth ಆಪ್ಷನ್ಸ್ ಕೂಡ ಇರುವಂತದ್ದು. ಸೊ ಅಂದ್ರೆ ನೀವು bluetooth ಆಪ್ಷನ್ ಅಂದ್ರೆ ನಿಮ್ಮ ಮೊಬೈಲ್ ನಲ್ಲಿ ನೀವು bluetooth ಮೂಲಕ ಇದಕ್ಕೆ ಕನೆಕ್ಟ್ ಮಾಡ್ಬಿಟ್ಟು ನೀವು ಸಾಂಗ್ ಏನಾದ್ರು ಪ್ಲೇ ಮಾಡಿದ್ರೆ ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಇಲ್ಲದೆ wireless ಮುಖಾಂತರ ಇದರಲ್ಲಿ ಸಾಂಗ್ ಕೂಡ ಪ್ಲೇ ಮಾಡ್ಬೋದು. ಸೊ ಹಾಗೆ ನಿಮಗೆ ಎಫ್ ಎಂ ರೇಡಿಯೋ ಕೂಡ ಇರುವಂತದ್ದು. ಎಫ್ ಎಂ ಕೂಡ ನೀವು ಇದರಲ್ಲಿಂದ ಆನ್ ಕೂಡ ಮಾಡ್ಕೋಬಹುದು. ಇನ್ನು ಆಕ್ಸ್ ಆಪ್ಷನ್ ಇರೋದ್ರಿಂದ ನಿಮಗೆ ಮೊಬೈಲ್ ಟು ಅಥವಾ ನಿಮಗೆ ಟಿವಿ ಅಥವಾ ಲ್ಯಾಪ್ಟಾಪ್ ಇದರಿಂದ ಯಾವುದರಿಂದ ಬೇಕಾದರೂ ನೀವು ಈ ಒಂದು ಸ್ಪೀಕರ್ಗೆ ನೀವು ಕನೆಕ್ಟ್ ಮಾಡಿಬಿಟ್ಟು ಕೂಡ ಒಂದು ಸ್ಪೀಕರ್ನ ಇದರಲ್ಲಿ ಎಂಜಾಯ್ ಕೂಡ ಮಾಡ್ಬೋದು. ಸ್ಪೀಕರ್ನ ಬ್ಯಾಕ್ ಸೈಡ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೊದಲಿಗೆ ಇದರಲ್ಲಿ ಕೆಲವೊಂದಷ್ಟು ಆಪ್ಷನ್ಗಳನ್ನ ಕೊಟ್ಟಿದ್ದಾರೆ. ಮೊದಲಿಗೆ ನೋಡೋದಾದ್ರೆ ಇದರಲ್ಲಿ ಒಂದು ಹ್ಯಾಂಡ್ಲಿಂಗ್ ಕೂಡ ಕೊಟ್ಟಿರುವಂಥದ್ದು, ಅಂದ್ರೆ ಪುಷ್ ಅಪ್ ಹ್ಯಾಂಡ್ಲಿಂಗ್ನ ಕೊಟ್ಟಿದ್ದಾರೆ. ಪುಷ್ ಮಾಡಿದ್ರೆ ನಿಮಗೆ ಮೇಲಕ್ಕೆ ಬರುತ್ತೆ, ಹಾಗೆ ಪುಷ್ ಮಾಡಿ ಕೂಡ ನೀವು ಇದನ್ನ ಡೌನ್ ಕೂಡ ಮಾಡ್ಕೊಳ್ಬೋದು.
ಸೊ ಹಾಗೆ ಇನ್ನು ಇನ್ನು ಕಂಪ್ಲೀಟ್ ಆಗಿ ಇದರ ಬ್ಯಾಕ್ ಸೈಡ್ನಾಗ ಅಂದ್ರೆ ಕೆಳಗಡೆ ಭಾಗದಲ್ಲಿ ನೀವು ಗಮನಿಸಬಹುದು. ಸೊ ಇದನ್ನ ಟ್ರಾಲಿಗೋಸ್ಕರ ನಿಮಗೆ ಎರಡು ಚಕ್ರಗಳಂದ್ರೆ ವೀಲ್ ಕೂಡ ಕೊಟ್ಟಿರುವಂಥದ್ದು. ಇದರಿಂದ ನೀವು ಆರಾಮವಾಗಿ ಇದನ್ನ ಕ್ಯಾರಿ ಕೂಡ ಮಾಡ್ಕೋಬಹುದು, ಅಂದ್ರೆ ಈಸಿ ಟು ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. ಅಷ್ಟೊಂದು ಸಿಂಪಲ್ ಆಗಿ ನಿಮಗೆ ಇದನ್ನ ಒಂದು ಆಪ್ಷನ್ ನೀಡಿದ್ದಾರೆ ಅಂತ ಹೇಳ್ಬೋದು. ಹಾಗೆ ನಿಮಗೆ ಇಲ್ಲೊಂದು ಆಪ್ಷನ್ ನೀಡಿದ್ದಾರೆ. ಅಂದ್ರೆ ಏನಪ್ಪಾ ಅಂತಂದ್ರೆ ನೀವು ಇದನ್ನಾರು ಹೈಟಲ್ಲಿ ಇಡ್ತೀರಾ ಅಂತಂದ್ರೆ ಇಲ್ಲಿ ನೀವು ಒಂದು ಪೋಲ್ ಸಹಾಯದಿಂದ ನೀವು ಪೋಲ್ನ ಹಾಕ್ಬಿಟ್ಟು ಕೂಡ ನೀವು ಇದನ್ನ ಟೈಟ್ ಮಾಡ್ಕೊಂಡು ಕೂಡ ಈ ಒಂದು ಸ್ಪೀಕರ್ನ ನೀವು ಫಿಟ್ ಕೂಡ ಮಾಡ್ಕೊಳ್ಬಹುದು. ಈ ಒಂದು ಸ್ಪೀಕರ್ ಅಲ್ಲಿ ಎಂಬತ್ತು ವಾಟ್ನ ಒಂದು ಔಟ್ಪುಟ್ ಇರೋದ್ರಿಂದ ಒಂದು ಪವರ್ಫುಲ್ ಸ್ಪೀಕರ್ನ ಇದರಲ್ಲಿ ನೀಡಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಈ ಸ್ಪೀಕರ್ ಅಲ್ಲಿ ನಿಮಗೆ ಹನ್ನೆರಡು ಇಂಚಸ್ನ ಒಂದು ದೊಡ್ಡ ಸ್ಪೀಕರ್ ಕೂಡ ಹಾಕಿದ್ದಾರೆ. ಹಾಗೆ ಎಂಬತ್ತು ವಾಟ್ನ ಒಂದು ಔಟ್ಪುಟ್ ಹೊಂದಿರುವಂತಹ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅಂದ್ರೆ ಆರಾಮವಾಗಿ ಈ ಒಂದು ಸ್ಪೀಕರ್ ನೀವು ಸಣ್ಣ ಪುಟ್ಟ ಪ್ರೋಗ್ರಾಮ್ಗಳಿಗೂ ಕೂಡ ಯೂಸ್ ಮಾಡಬಹುದು. ಅಂದ್ರೆ ಒಂದು ಐವತ್ತು ಜನ ಅರವತ್ತು ಜನ ಕೂತ್ಕೊಂಡು ಏನೊಂದು ಪ್ರೋಗ್ರಾಮ್ ಮಾಡ್ತಿರಲ್ಲ, ಅದನ್ನ ಆರಾಮಾಗಿ ಕಂಫರ್ಟೇಬಲ್ ಆಗಿರುತ್ತೆ ಅಂತ ಹೇಳ್ಬೋದು. ಅಷ್ಟಕ್ಕೂ ಈ ಒಂದು ಸ್ಪೀಕರ್ ನಿಮಗೆ ಕರೋಕೆಗೆ ಹೇಳಿ ಮಾಡಿಸ್ದಂಗಿರುವಂಥದ್ದು. ಅಂದ್ರೆ ನೀವೇನಾದ್ರೂ ಸಾಂಗ್ ಹಾಡ್ತೀನಿ ಅಂತಂದ್ರೆ ಈ ಸ್ಪೀಕರ್ ಸಖತ್ ಒಂದು ಕ್ರೇಜಿ ಲೆವೆಲ್ ಅಲ್ಲಿ ನಿಮಗೆ ಮ್ಯೂಸಿಕ್ ನ ಪ್ರೊವೈಡ್ ಮಾಡುತ್ತೆ ಅಂತ ಹೇಳ್ಬೋದು. ಬನ್ನಿ ಅದನ್ನ ಮೈಕ್ ಕೂಡ ಟೆಸ್ಟ್ ಮಾಡೋಣ. ಮೊದಲಿಗೆ ಈ ಒಂದು ಅಂದ್ರೆ ಈ ಒಂದು ಸ್ಪೀಕರ್ನ ಮ್ಯೂಸಿಕ್ ನ ಒಂದು ಪ್ಲೇ ಮಾಡ್ತೀನಿ, ಯಾವ ತರ ಒಂದು ಎಫೆಕ್ಟ್ ನಿಮಗೆ ಕೇಳಿಸುತ್ತೆ ಅನ್ನೋದನ್ನು ಕೂಡ ನೀವು ಇಲ್ಲಿ ಗಮನಿಸಬಹುದು. ಸ್ಪೀಕರ್ನ ಎರಡು ಮೈಕ್ ಕ್ವಾಲಿಟಿ ಕೂಡ ಟೆಸ್ಟ್ ಮಾಡೋಣ. ಮೊದಲಿಗೆ ನಿಮಗೆ ಮೈಕ್ಗಳು ಈ ತರ ಕಾಣಿಸುತ್ತೆ. ಎರಡು ಕೂಡ ನಿಮಗೆ wireless ಮೈಕು, ಯಾವುದೇ ತರದ ವೈರಿಂಗ್ ಕನೆಕ್ಷನ್ ಇಲ್ಲದೆ ನೀವು wireless ಮುಖಾಂತರ ಕೂಡ ನೀವು ಸಿಂಗಿಂಗ್ ಕೂಡ ಮಾಡ್ಕೋಬಹುದು. ಸೊ ಗಮನಿಸಬಹುದು, ಇದು ಬಂದ್ಬಿಟ್ಟು ನಿಮಗೆ ಮೇಲ್ ಮೈಕ್ ಆಗಿರುತ್ತೆ, ಇದು ಬಂದ್ಬಿಟ್ಟು ಫಿಮೇಲ್ ಮೈಕ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ಆರೆಂಜ್ ಕಲರ್ ಇರುವಂತದ್ದು ಫಿಮೇಲ್ ಮೈಕು, ಹಾಗೆ ನಿಮಗೆ ಬ್ಲೂ ಕಲರ್ ಇರುವಂತದ್ದು ನಿಮಗೆ ಮೇಲ್ ಮೈಕ್ ಕೂಡ ಆಗಿರುವಂತದ್ದು. ಈಗ ನಾನು ಇದನ್ನ ಮೈಕ್ನ ಟೆಸ್ಟ್ ಕೂಡ ಮಾಡ್ತಾ ಇದ್ದೀನಿ.
ಹಲೋ ಹಲೋ ಎಲ್ರಿಗೂ ನಮಸ್ಕಾರ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಗಮನಿಸಬಹುದು, ಈ ಒಂದು ಮೈಕ್ ಕ್ವಾಲಿಟಿನ ನೀವು ಬೇಸ್ ಬೇಕಂದ್ರೆ ಬೇಸ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಅಥವಾ ನೀವು ಎಕೋ ಬೇಕು ಅಂದ್ರೆ ಎಕೋ ಕೂಡ ನೀವು ಕಡಿಮೆ ಕೂಡ ಮಾಡ್ಕೋಬಹುದು, ಮತ್ತೆ ಜಾಸ್ತಿ ಕೂಡ ಮಾಡ್ಕೋಬಹುದು. ಫಾರ್ ಎಕ್ಸಾಂಪಲ್ ಗಮನಿಸಬಹುದು, ನಾನೀಗ ಎಕೋನ ಕಂಪ್ಲೀಟ್ಲಿ ಆಫ್ ಮಾಡ್ತೀನಿ. ಹಲೋ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಗಮನಿಸಬಹುದು, ಇಲ್ಲಿ ಒಂಚೂರು ಕೂಡ ಎಕೋ ಇರಲ್ಲ. ನಾನೀಗ ಸ್ವಲ್ಪ ಜಾಸ್ತಿ ಎಕೋನ ಇಟ್ಕೊಳ್ತೀನಿ. ಫಾರ್ ಎಕ್ಸಾಂಪಲ್ ಗಮನಿಸಬಹುದು. ಹಲೋ ಹಲೋ ಸೊ ನೋಡ್ಬೋದು ಎಷ್ಟೊಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಅಂತಂದ್ರೆ ನೀವು ಎಷ್ಟು ಬೇಕೋ ಅಷ್ಟು ಎಕೋನ ಇದರಲ್ಲಿ ಇಟ್ಕೊಂಡು ಕೂಡ ನೀವು ಸಿಂಗಿಂಗ್ ನ ಮಾಡಬಹುದು. ಹಾಗೆ ಬೇಸ್ ಕೂಡ ಜಾಸ್ತಿ ಮಾಡ್ಕೋಬಹುದು, ಮತ್ತೆ ಬೇಸ್ ಕೂಡ ನೀವು ಕಡಿಮೆ ಕೂಡ ಮಾಡ್ಕೊಳ್ಬಹುದು.
speaker ಎಷ್ಟೊಂದು ಕ್ವಾಲಿಟಿ ಆಗಿದೆ ಅಂತಂದ್ರೆ ಈ ಒಂದು ಸ್ಪೀಕರ್ನ ಮುಂದ್ಗಡೆ ನೀವು ಮೈಕ್ ಹಿಡಿದ್ರು ಕೂಡ ನಿಮಗೆ ಯಾವುದೇ ತರ ಹಮ್ಮಿಂಗ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸಬಹುದು, ನಾನು ಯಾವುದೇ ತರ ನಿಮಗೆ ಆಫ್ ಮಾಡಿಲ್ಲ. ಸೊ ಗಮನಿಸಬಹುದು, ಮೈಕ್ ಕೂಡ ಆನ್ ಇದೆ. ಬಟ್ ನೀವು ಇಲ್ಲಿ ನೋಡ್ಬೋದು ಎಷ್ಟೊಂದು ಹತ್ರ ಹಿಡ್ಕೊಂಡ್ರು ಕೂಡ ನಿಮಗೆ ಯಾವುದೇ ತರ ಹಮ್ಮಿಂಗ್ ಆಗಲ್ಲ. ಸ್ಪೀಕರ್ ನೋಡ್ಬೋದು, ಎಷ್ಟೇ ಹತ್ರ ತಗೊಂಡ್ರು ನಿಮಗೆ ಯಾವುದೇ ತರ ಹಮ್ಮಿಂಗ್ ಅನ್ನೋ ಒಂದು ಪ್ರಾಬ್ಲಮ್ಸ್ ಇಲ್ಲ ಅಂತ ಹೇಳ್ಬೋದು. ಆರಾಮವಾಗಿ ಇದರ ಎದುರುಗಡೆ ಅಂದ್ರೆ ಇದರ ಮುಂದೆನೆ ನೀವು ಆರಾಮಾಗಿ ಸಿಂಗಿಂಗ್ ಮಾಡಿದ್ರು ಕೂಡ ನಿಮಗೆ ಯಾವುದೇ ತರಹದ ಸೊ ಹಮ್ಮಿಂಗ್ ಬರಲ್ಲ ಅಂತಾನೆ ಹೇಳ್ಬೋದು. ಈ ಒಂದು ಸ್ಪೀಕರ್ ಅಲ್ಲಿ ಸಾಂಗ್ ಆಡಿದ್ರೆ ಯಾವ ತರ ಕೇಳಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಪ್ರಾಕ್ಟಿಕಲ್ ಆಗಿ ಒಂದು ಎರಡು ಮೂರು ಗೀತೆಗಳನ್ನ ಹಾಡ್ತೀನಿ. ಅದು ಕೂಡ ನಿಮಗೆ ಹತ್ತು ಸೆಕೆಂಡು ಹದಿನೈದು ಸೆಕೆಂಡ್ ಮಾತ್ರ ಹಾಡ್ತೀನಿ. ಜಾಸ್ತಿ ಹಾಕಿದ್ರೆ ಯೂಟ್ಯೂಬ್ ಕಾಪಿರೈಟ್ ಕ್ಲೈಮ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಹತ್ತು ಹದಿನೈದು ಸೆಕೆಂಡ್ ಮಾತ್ರ ಹಾಡ್ತೀನಿ. ಯಾವ ತರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಬೋದು. ಅಷ್ಟಕ್ಕೂ ನೀವು ಡೈರೆಕ್ಟ್ ಪ್ರಾಕ್ಟಿಕಲ್ ಆಗಿ ಬಂದು ಒಂದು ಆಡಿಯೋ ವಿಷನ್ ನೀವು ಕೇಳಿಸ್ಕೊಂಡ್ರೆ ತುಂಬಾನೇ ಖುಷಿ ಪಡ್ತೀರಾ. ಬಟ್ ಆದರೂ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ಯಾವ ತರ ಬರುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸ್ಕೊಡ್ತೀನಿ.
ಯಾವ ಕವಿಯೂ ಬರೆಯಲಾರ ಒಲವಿನಿಂದ ಕಣ್ಣೋಟದಿಂದ ಹೃದಯದಲ್ಲಿ ನೀ ಬರೆದೆ ಈ ಪ್ರೇಮ ಗೀತೆಯ. ನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು. ಕಲ್ಲಲ್ಲಿ ಕಲೆಯನ್ನು ಕಂಡ ಬೇಲೂರು ಶಿಲ್ಪದ ಬೀಡು. ಬರದೆ ಕಮಲ ಎಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಸೂರ್ಯ ಬರದೆ ಕಮಲ ಎಂದು ಅರಳದು, ಚಂದ್ರನಿರದೆ ತಾರೆ ಎಂದು ನಲಿಯದು. ಒಲವು ಮೂಡದಿರಲು ಗೆಲುವು ಕಾಣದು, ಒಲವು ಮೂಡದಿ.
ಇದ್ರೆ ಈ ಒಂದು ಪ್ರಾಡಕ್ಟ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ಇನ್ನು ಇದರ ಪ್ರೈಸ್ನ ವಿಷಯಕ್ಕೆ ಬಂದರೆ ನಮ್ಮ Laksha Enterprises ಅಲ್ಲಿ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇಡೀ ಇಂಡಿಯಾದಲ್ಲಿ ನಿಮಗೆ ಯಾರು ಕೊಡದಿರುವಂಥ ಪ್ರೈಸ್ನ ಕೊಡ್ತಾ ಇದ್ದೀನಿ. ಈ ಒಂದು Party speaker ಈ ಒಂದು ಕ್ವಾಲಿಟಿಯಲ್ಲಿ ನೀವು ಬೇರೆ ಕಡೆ ತೊಗೊಂಡ್ರೆ ಏನಿಲ್ಲ ಅಂತಂದ್ರೂ ಕೂಡ ನಿಮಗೆ ಹತ್ತು ಸಾವಿರ ರೂಪಾಯಿ ಮೇಲ್ಗಡೆ ಇರುತ್ತೆ. ಬಟ್ ಅದೇ ನಮ್ಮ Laksha Enterprises ಅಲ್ಲಿ ಈ ಒಂದು ಪ್ರಾಡಕ್ಟ್ ನಿಮಗೆ ಏಳುವರೆ ಸಾವಿರ ರೂಪಾಯಿ ಅಂದರೆ ಏಳು ಸಾವಿರದ ಐನೂರು ರೂಪಾಯಿಗೆ ಈ ಒಂದು ಪ್ರಾಡಕ್ಟ್ ಸಿಗ್ತಾ ಇದೆ. All over Karnataka delivery facility ಕೂಡ ಇರುವಂಥದ್ದು. ಹಾಗೆ ನೀವೇನಾದರೂ ಡೈರೆಕ್ಟಾಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲಿ ಮಂಡಿ ಮೊಹಲಾ ಪೊಲೀಸ್ ಸ್ಟೇಷನ್ ರೋಡ್ ಅಂದರೆ ಕಬೀರ್ ರೋಡು ಪಕ್ಕದಲ್ಲಿ ಶ್ರೀ ಟಾಕೀಸ್ ಇದೆ. ಅದರ ಪಕ್ಕದಲ್ಲಿ ನಮ್ಮ Laksha Enterprises ನೀವು ಡೈರೆಕ್ಟ್ ಆಗಿ ಬಂದು ಕೂಡ ಈ ಒಂದು ಪ್ರಾಡಕ್ಟ್ನ ಪರ್ಚೇಸ್ ಕೂಡ ಮಾಡ್ಕೋಬಹುದು. ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಆಲ್ ಓವರ್ ಕರ್ನಾಟಕ ಡೆಲಿವರಿ ಕೂಡ ಇರುವಂಥದ್ದು. ನೀವು ಅಲ್ಲಿಂದ ಕಾಲ್ ಮಾಡಿ ಹೇಳಿದ್ರೆ ಇದನ್ನ ಕೊರಿಯರ್ ಮುಖಾಂತರ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ಇಲ್ಲಿ ಇರುವಂಥದ್ದು. ಸೊ ಹಾಗೆ ಇನ್ನೊಂದು ಪ್ರಾಡಕ್ಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.